ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರೆ? ಹೋಪ್ ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. Tirupati first day vlog second part ಆಗಿರ್ತೈತಿ ಇದು. ನಿನ್ನೆ ವ್ಲಾಗ್ನಾಗ ಪಾರ್ಟ್ 1 ಶೇರ್ ಮಾಡ್ಕೊಂಡಿನಿ. ತಿರುಪತಿಗೆ ಎಂಟ್ರಿ ಆದ ಕೂಡಲೇ ಸೊ ಯಾವ್ಯಾವ ರೀತಿ ಎಲ್ಲ ರೂಮ್ ತಗೊಳ್ಳೋದು ಏನು, ಸೊ ಎಷ್ಟೆಲ್ಲ ರೂಮ್ ತಗೊಳಕ್ಕೆ ಎಷ್ಟೆಲ್ಲ ಕಷ್ಟ ಇತ್ತು ಅಂತ ನಾನು ನಿನ್ನೆ ವ್ಲಾಗ್ನಾಗ ಶೇರ್ ಮಾಡ್ಕೊಂಡಿನಿ. ಸೊ ಫೈನಲಿ ನಮಗೆ ರೂಮಿಂದ ಏನು ಮೆಸೇಜ್ ಏನು ಬರಲಿಲ್ಲ, ಬುಕ್ ಮಾಡ್ಕೊಂಡ್ ಬಂದಿದ್ದು. ಸೊ ಎಷ್ಟೊತ್ತವರೆಗೂ ಇಲ್ಲೇ ವೇಟ್ ಮಾಡೋದು ಅಂತೇಳಿ ನಾವು 3 ಗಂಟೆವರೆಗೂ ವೇಟ್ ಮಾಡಿದ್ವಿ. ಸೊ ರೂಮ್ ಸಿಗಲಿಲ್ಲ, ಇಲ್ಲೇ ಲಾಕರ್ ಮತ್ತು ಕ್ಯೂ ನಿಂತು ಸೊ ಇಲ್ಲೇ ಲಾಕರ್ ತಗೊಂಡು ಫ್ರೆಶ್ ಆಗಿ ಈಗ ರೆಡಿ ಹಾಕಂತೀವಿ. ಲಾಕರ್ನು ಅಷ್ಟು ಈಸಿಯಾಗಿ ಸಿಗಂಗಿಲ್ಲ, ಅಲ್ಲೂ 1 ಅವರಿಂದ 1.5 ಅವರ್ವರೆಗೂ ವೇಟ್ ಮಾಡಿ ಲಾಕರ್ ಸಿಕ್ತು.
ಎಸ್ ಫ್ರೆಂಡ್ಸ್, ಈಗ ನೋಡ್ರಿ ಫೈನಲಿ ಈಗ ರೆಡಿ ಆದ್ವಿ. ಟೈಮು 5:30 ಆಗೈತಿ. ಸೊ ನಾವು ಬಂದಿವಿ ಬೆಳಗ್ಗೆ 10 ಗಂಟೆಕನ ಬಂದಿವಿ. 10 ಗಂಟೆಗೆ ಬಂದಾರ, ಬಂದ್ ಗಂಟೆನ ರೂಮ್ ಸಿಗಂಗಿಲ್ಲ ಅಂತ ಹೇಳಿ ನಮ್ಗೇನ ಕನ್ಫರ್ಮ್ ಆಗಿತ್ತು ಅಂತಂದ್ರೆ ಬಂದ್ ಕಡೆನ ಆಗ ಲಾಕರಿಗೆ ಪಾಳೆ ಹಚ್ಚಿ ಸ್ನಾನ ಮಾಡ್ಕೊಂಡು ಇಷ್ಟೊತ್ತಿಗೆ ದರ್ಶನನೂ ಆಗಿರ್ತಿತ್ತೇನೋ, ಬಟ್ ರೂಮ್ ಅಂಕರ್ ಸಿಗ್ಲಿಲ್ಲ. ಸೊ ಇನ್ನೂ ಮೆಸೇಜೇ ಬರವಲ್ದು. ಸೊ ಹಂಗಾಗಿ ಮತ್ತೇನ್ ಮಾಡೋದು ಅಂತ ಹೇಳಿ ಸೊ ಇಲ್ಲೇ ಈಗ ಸ್ನಾನ ಮಾಡ್ಕೊಂಡು ಬಟ್ಟೆನೂ ತೊಳೆದಾಕಿ ಒಣಾಕಿ ಈಗ ಎಲ್ಲರೂ
ಎಲ್ಲಾರ್ಗಿಂತ ಸುಂದರವಾಗಿ ಕಾಣ್ತಿರುವುದು ನಾವಿಬ್ರ.
ಸೊ ಈಗ ರೆಡಿ ಆಗೀವಿ. ಸೊ ಇದು ನನ್ನ ಔಟ್ಫಿಟ್, ಸೊ ನೋಡ್ತಿರ್ಬೋದು. ಬರ್ರಿ ಈಗ ದರ್ಶನಕ್ಕೆ ಹೋಗೋಣ ಅಂತ.
ಇದು ನಮ್ಮ ಮಮ್ಮಿ ಒಂದ್ಸಲ ಉಡ್ಸ್ಕೊಂಡಿಲ್ಲ.
ಇದು ಆನಿವರ್ಸರಿಗೆ ತಗೊಂಡಿದ್ದು. ಆನಿವರ್ಸರಿ ತಗೊಂಡಾಕಿ ಅವತ್ತು ಆನಿವರ್ಸರಿ ದಿನ ವೇರ್ ಮಾಡ್ದಾಕಿ. ಸೊ ಇವತ್ತು ವೇರ್ ಮಾಡಿ ನೋಡ್ರಿ. ಏನಿಲ್ಲ ಅಂದ್ರೆ ಒಂದು 5-6 ವರ್ಷ ಆಗೈತೆ ಅಂತ ಅನ್ಸುತ್ತೆ. ಆಫ್ಟರ್ 5 ಇಯರ್ಸ್ ಆದ ನಂತರ ಸೊ ಇವತ್ತು ಈ ಡ್ರೆಸ್ನ ವೇರ್ ಮಾಡಿ ನೋಡ್ರಿ, ಆನಿವರ್ಸರಿ ತಗೊಂಡಿದ್ದು.
ದೇವಸ್ಥಾನಕ್ಕೆ ಹೋಗಕ ಅಂತೇಳಿ ಹೊರಗೆ ಬರ್ತಿದ್ದಂಗನ ಸೊ ಈ ರೀತಿಯಾಗಿ ನಾಮ ಹಚ್ಚಕ್ ಬರ್ತಿರ್ತಾರ. ಯಾರ್ಯಾರ್ದು ಬರೇ ಹನಿ ಐತಿ, ಯಾರ್ಯಾರ ಹನಿ ಮ್ಯಾಗ ಗೋವಿಂದ ನಾಮ ಇಲ್ಲ, ಸೊ ಅವರಿಗೆ ಅಂತೂ ಹಚ್ಚಕ್ ಬರ್ತಿರ್ತಾರ ನೋಡ್ರಿ. ಸೊ ನೀವೆಲ್ಲರೂ ಮಿಸ್ ಮಾಡ್ಲಾರ್ದಂಗ ಗೋವಿಂದ ನಾಮನ ಹಚ್ಕೋರಿ, ಮಸ್ತ್ ಇರ್ತೈತಿ ಲುಕ್ ನೋಡಾಕ. ಸೊ ನಾವೆಲ್ಲರೂ ಈಗ ಗೋವಿಂದ ನಾಮನ ಹಚ್ಚಿಸ್ಕೊಳಕಂತೀವಿ. ಎಲ್ಲರೂ ಹೆಂಗ್ ಕಾಣಕಂತೀವಿ ಗೋವಿಂದ ನಾಮ ಒಳಗ ಅಂತಂದು ಕಮೆಂಟ್ ಮಾಡಿ ಹೇಳ್ರಿ. ಇದ ಫಸ್ಟ್ ಟೈಮ್ ನಾವೆಲ್ಲರೂ ಈ ರೀತಿಯಾಗಿ ಗೋವಿಂದ ನಾಮನ ಹಚ್ಚಿಸ್ಕೊಂಡಿರೋದು ಆ್ಯಂಡ್ ತಿರುಪತಿಗೂ ಬಂದಿರೋದು ಇದ ಫಸ್ಟ್ ಟೈಮು. ನಮ್ಮ ಎಕ್ಸ್ಪೀರಿಯನ್ಸ್ ಎಲ್ಲನೂ ಶೇರ್ ಮಾಡ್ಕೊತೀನಿ. ಎಲ್ಲೂ ವ್ಲಾಗ್ನ ಸ್ಕಿಪ್ ಮಾಡಬೇಡ್ರಿ, ಎಂಡ್ ತನಕ ವಾಚ್ ಮಾಡ್ರಿ, ಸಪೋರ್ಟ್ ಮಾಡ್ರಿ.
ಚಂದಾಗೈತ ಎಲ್ಲಾರ್ದು. ನಿಂದು ದೊಡ್ಡದಾಗೈತಿ.
ನನ್ ಚಲೋ ಆಗಿಲ್ಲ.
ಸಾಲಕ ನಿಂದ್ರಿ. ಅರವಿಂದ ನೋಡ್ರಿ, ಅರವಿಂದ ನಾಮ ನೋಡ್ರಿ.
ನನ್ ಚಲೋ.
ಗೋವಿಂದ ಗೋವಿಂದ ವೆಂಕಟರಮಣ ಗೋವಿಂದ. ಛತ್ರಿ ತರ್ಲಿಲ್ಲ? ಅಯ್ಯೋ, ಹಣಿಯನ್ನು ಉದ್ರಕತ್ತು. ಫ್ರೀ ಬಸ್ಸಿಗೆ ಹೋಗೋದನ ಈಗ? ಫ್ರೀ ಬಸ್ ಹೌದನ ಇದು?
ಎತ್ತಾಗ ಹೋಗ್ಬೇಕು ಏನು ಒಂದು ಗೊತ್ತಿಲ್ಲ. ಒಟ್ಟು ಕೇಳ್ಕೊಂತ ಕೇಳ್ಕೊಂತ ಹೊಂಟೀವಿ. ನಾವು ಮಾತಾಡೋದು ಅವ್ರಿಗೆ ತಿಳಿಯಂಗಿಲ್ಲ, ಅವ್ರು ಮಾತಾಡೋದು ನಮಗೆ ತಿಳಿಯಂಗಿಲ್ಲ. ಸ್ವಲ್ಪ ಸ್ವಲ್ಪ ತಿಳಿತೈತಿ. ಸೊ ಅದ್ರ ಮ್ಯಾಗನ ಅರ್ಥ ಮಾಡ್ಕೊಂಡು ಸೊ ಈಗ ಹೊಂಟೀವಿ.
ಅಯ್ಯೋ, ಈಗ ಮೊದಲು ದರ್ಶನ ಮಾಡೋಣ, ನಾಳೆಗೆ ಮಾಡೋಣ ಫುಲ್ ಭರ್ಜರಿ ಶಾಪಿಂಗ್. ನೋಡ್ರಿ, ಮಳೆ ಆಗೈತೆ ನೋಡ್ರಿ ತಿರುಪತಿ ಒಳಗ. ಇದು ತಿರುಪತಿ ಅಲ್ಲ, ಇದು ತಿರುಮಲ. ತಿರುಪತಿ ತಿರುಮಲ ಒಂದ ಬಿಡ್ರಿ. ಆದ್ರ ತಿರುಪತಿಗೆ ತಿರುಮಲಕ್ಕ 22 ಕಿಲೋಮೀಟರ್ ಡಿಸ್ಟೆನ್ಸ್ ಐತಿ. ಮಾವಿನಕಾಯಿ ಹೆಚ್ಚಿಟ್ರ ಅವ್ರ ಕ್ಯಾರಿಗೆಲ್ಲ ಅದು. ಎಲ್ಲಾರು ಮುಂದದ್ರ ಬಾ.
ಅನ್ವಿತಾ, ಮಾಮನ್ ಕೈ ಹಿಡ್ಕೊರು.
ಕೈ ಹಿಡ್ಕೋರಿ. ಅರವಿಂದ್ ಅಂಕರ್ ಪಪ್ಪನ ಕೈ ಹಿಡ್ಕೊಂಡ.
ಎನ್ನ ಅವನ್ ಕೈ ಹಿಡ್ಕೊ ನೀನ.
ಸಣ್ಣ ಕೂಸದ ನಾವ ಈಗ.
ಅವನ ಮೊದ್ಲ ಬರೀ ಸಣ್ಣ ಪಾಪ ಗಂಡ್ಮಕ್ಳು ಅಂದ್ರ ಒಳಗ, ಹೆಣ್ಮಕ್ಳು ಒಳಗ ನಾ ಸಲಕ್ಕಿ. ಇದು ನಚ್ಚಿದ್ರಲ್ಲ, ಖುಷಿ ಆಯ್ತು. ಏನು?
ಏನು ಹಚ್ಕೋಬೇಕಂತಂದ್ ಮಾಡಿದ್ವಿ ನಾನು ಮತ್ತೆ ತಂಗಿ. ರೆಡಿಯಾಗಿ ಹೊರಗೆ ಬರತ್ಲೆ ಹೊರಗೆ ಹೊರಗೆ ಬಂದು ಹಚ್ಚಿಬಿಟ್ರು. ಚಲೋ ಆಯ್ತು. ನಾವ್ ಎಲ್ಲಿ ಅಲ್ಲಿ ದರ್ಶನ ತಗೊಳಕ್ ಹೋಗ್ತೀವಲ್ಲ, ಅಲ್ಲೇನಾರು ಹಚ್ಚಕ್ ಬರ್ತಾರೇನೋ, ಅವಾಗ ಹಚ್ಚಿಸ್ಕೋಬೇಕಂತ ಅನ್ಕೊಂಡಿದ್ವಿ. ಚಂದ ಹಚ್ಚಾರ ನೋಡ್ರಿ ಈಗ, ಎಷ್ಟು ಚಂದ ಆಗೈತಿ. ಅಂಡ್ ಇನ್ನೊಂದೇನಂದ್ರೆ ನಾನು ಮತ್ತು ತಂಗಿ ಸ್ವಲ್ಪ ಮ್ಯಾಚಿಂಗ್ ಆಗಿವಿ, ನೋಡ್ತಿರ್ಬೋದು, ಒಂದ ಕಲರ್ ಡ್ರೆಸ್ ವೇರ್ ಮಾಡೀವಿ.
ಯಾಕ ನಿಂದ ಡ್ರೆಸ್ ಐತಲ್ಲ, ಅನ್ವಿತಾ ನೀನ ಶಾಂತಕ್ಕ ಕೊಟ್ಟಿದ್ದ ಅನ್ವಿತಾಗ ಆ ಡ್ರೆಸ್ ಐತಿ.
ಹೌದಲ್ಲ, ಸ್ವಲ್ಪ ಚೇಂಜ್ ಐತಿ, ಕಲರ್ ಅಷ್ಟ ಸೇಮ್ ಐತಿ.
ತೋಳ್ ಅಷ್ಟೇ. ಫೋಟೋ.
ಫೋನ್ ಒಂದು ಅಲೋ ಇಲ್ಲ ಅಂತಾರಲ್ಲ ಒಳಗ. ಇಲ್ಲಿ ಇವಾಗ ಫೋಟೋ ತಕ್ಕೊಳೋದು ಅಲ್ಲಿ ಒಳಗೆ ತಗೊಂತಾರಂತ, ಅದಕ್ಕೂ ಟೋಕನ್ ತಗೋಬೇಕಂತ ಮೊಬೈಲ್ಗೆ. ನೋಡೋಣ ಏನಾಗುತ್ತೆ. ವೆಂಕಟರಮಣ ಗೋವಿಂದ ಗೋವಿಂದ. ಇಲ್ಲಿ ನೋಡ್ರಿ, ಮಾಡಾಗೈತೆ ನೋಡ್ರಿ. ಸೊ ಇದ ನೋಡ್ರಿ ಈಗ ಎಂಟ್ರೆನ್ಸ್. ಇಲ್ಲಿ ಒಂದಿಷ್ಟು ಫೋಟೋಸ್ ತಗೊಂತೀವಿ ಈಗ. ಹಾ, ನಿಂದ್ರಿ.
Tirupati Venkateshwara temple main entrance ನೋಡ್ರಿ ಫ್ರೆಂಡ್ಸ್ ಇದು. ಇದ್ರದ್ದು ರೈಟ್ ಸೈಡ್ಗೆ ಎಂಟ್ರೆನ್ಸ್ ಇರುವಂಥದ್ದು, ಲೆಫ್ಟ್ ಸೈಡ್ಗೆ ಈ ವೆಂಕಟೇಶ್ವರ ಗ್ರೀನ್ ಕಲರ್ ಬ್ಯಾಕ್ಗ್ರೌಂಡ್ ಇರುವಂಥದ್ದು. ಸೊ ಇಲ್ಲಂತೂ ಎಲ್ಲರೂ ಮಿಸ್ ಮಾಡ್ಲಾರ್ದಂಗೆ ಫೋಟೋಸ್ ತೊಗೊಂತಾರ. ಸೊ ಇಲ್ಲಂಕರ ಮುಗಿ ಬಿದ್ದಿರ್ತಾರ ನೋಡ್ರಿ ಫೋಟೋಸ್ ತೊಗೊಳಕ್ಕೆ, ಅಷ್ಟು ರಶ್ ಇರ್ತೈತಿ. ಆ್ಯಂಡ್ ಈಗ ಇಲ್ಲಿ ಫೋಟೋಸ್ ತೊಗೊಂಡು ನೆಕ್ಸ್ಟ್ ಭೂವರಾಹ ಟೆಂಪಲ್ಗೆ ಹೋಗ್ಬೇಕು. ಸೊ ಈಗೇನು ಇಲ್ಲಿ ಬಸ್ ಹೊಂಟೈತಲ್ಲ ಫ್ರೆಂಡ್ಸ್, ಇದು ಟೆಂಪಲ್ ಇಲ್ಲೇ ಸುತ್ತಮುತ್ತ ಓಡಾಡಕ್ಕೆ ಫ್ರೀ ಬಸ್ ಇರೋವಂಥದ್ದು ನೋಡ್ರಿ. CR ಆಫೀಸಿಂದ ಟೆಂಪಲ್ಗೆ, ಟೆಂಪಲಿಂದ CR office, Bhuvaraha temple. So ಈ ಮೂರು ಕಡೆನೂ ಇದು ಫ್ರೀ ಬಸ್. ಸೊ ಎಲ್ಲ ಕಡೆನೂ ಫ್ರೀಯಾಗಿ ಓಡಾಡ್ಬೋದು.
ದಿನ ಹಚ್ಕೊಂಡ್ ಮಜಾ ಬರಲ್ಲ ಇವತ್ತು. ಅಲ್ಲ, ಇವತ್ತು ಒಂದ ದಿನ ಹಚ್ಕೊಂಡೇ ಇಲ್ಲ, ಇವತ್ತು ಒಂದಿನ ಹಚ್ಕೊಂಡ್ ಅಷ್ಟ ಚಂದ. ಇವತ್ತು ಮ್ಯಾಚಿಂಗ್ ಆಗಿ ನೋಡುವ ಸ್ವಲ್ಪ. ನಿನ್ನಿನೂ ಒಂದ್ ಸ್ವಲ್ಪ ಮ್ಯಾಚಿಂಗ್ ಆಗಿದ್ವಿ. ನಿಂತ್ ನಿಂತ್ ಸಾಕತ್ ನೋಡ್ರಿ. ಸೊ ಇಲ್ಲಿಂದ ಈಗ 1.5 ಕಿಲೋಮೀಟರ್ ಐತೆ ಅಂತ ತಿರುಪತಿ ದರ್ಶನ ತಕೊಳಕ. ಸೊ ಹಂಗಾಗಿ 1.5 ಕಿಲೋಮೀಟರ್ ನಡ್ಕೊಂಡು ಹೋದ್ರಾತ ಅಂತೇಳಿ ನಡ್ಕೊಂತ ಹೊಂಟಿ ನೋಡ್ರಿ. ನಮ್ಮ ಮುಂಜಾನೆ ಏನು ವ್ಯಾನ್ಯಾಗ ಬಂದ್ವಿಲ್ಲ, ಜೀಪ್ನ್ಯಾಗ, ಸೊ ಅದ್ರ ಬದಲಾಗಿ ಮೆಟ್ಲು ಹತ್ಕೊಂಡ್ ಬರ್ತಾರಂತ ನೋಡ್ರಿ. ಮುಂಜಾನೆ ಒಂದು 4:30ನ 5:30ಗೆ ಗೇಟ್ ಓಪನ್ ಮಾಡ್ತಾರಂತ ಮೆಟ್ಲ ಹತ್ತಾಕ, ಗುಡ್ಡ ಹತ್ತಾಕ. 3400 ಮೆಟ್ಲು ಅದಾವಂತ ನೋಡ್ರಿ, 9 ಕಿಲೋಮೀಟ್ರ್. ಮುಂಜಾನೆ 10:30 ಬಂದು ರೀಚ್ ಆಗ್ಯಾರಂತ ತಿರುಮಲಕ್ಕ. ಹೇಳಾಕತ್ತಿದ್ರ ಅಲ್ಲಿ ಮೆಟ್ಲ ಹತ್ತಿ ಬಂದಾರ. ಸೊ ಈಗ 1.5 ಕಿಲೋಮೀಟರ್ ಅಷ್ಟಲ್ಲ ಅಂತ ನಡ್ಕೊಂತ ಹೊಂಟೀವಿ, ಗಾಡಿಗೆ ಏನು ಹೋಗೋದು ಅಂತಂದು. ಬರ್ರಿ ಹೋಗುನಿ, ಎಲ್ಲರೂ ಹೊಂಟ್ರ ನೋಡ್ರಿ.
ಎದ್ರದ್ದು ಪಾಳೆ?
ತಿರುಪತಿಗೆನ ಅದು ಪಾಳೆ ಅದ ನೋಡ್ರಿ. ತಿಮ್ಮಪ್ಪ ಪಾಳೆ ಇಲ್ಲಿತನ ಚಲೋ ಐತಿ. ಸೊ ನೋಡ್ರಿ, ಇಲ್ಲಿಂದನ ತಿಮ್ಮಪ್ಪ ಪಾಳೆ ಐತಿ. ಸೊ ನೋಡ್ತಾ ಇರ್ಬೋದು, ಇಲ್ಲೇನ್ ಕಾಣಕತ್ತ ಫ್ರೆಂಡ್ಸ್ ಬ್ರಿಡ್ಜ್ ಗತೆ. ಸೊ ಇದ ನೋಡ್ರಿ ತಿಮ್ಮಪ್ಪ ಪಾಳೆ ಇರೋದು.
ಎಷ್ಟು ಕ್ಲೀನ್ ಐತೆ ನೋಡು.
ರೋಡ್ ನೋಡು ಎಷ್ಟು ಕ್ಲೀನ್ ಆಗಿಟ್ಟಾರ.
ಈಗ ಆ ಫೋನ್ ನೋಡೋದಕ್ಕೈ, ಕಣ್ಣಾರೆ ನೋಡೋದಕ್ಕೈ ಚೇಂಜ್.
ಆಂಧ್ರ ಆದ್ರು. ಎಷ್ಟು ನೀಟಾಗಿ ಐತ್ ನೋಡು. ನಮ್ಮ ಕಡೆನ ಕ್ಲೀನ್ ಇಲ್ಲ. ಮಹಾರಾಷ್ಟ್ರ ಕಡೆ ಹೋಗಿದ್ನಲ್ಲ, ಕೊಲ್ಲಾಪುರ, ಅಲ್ಲಿ ಅಷ್ಟು ಕ್ಲೀನ್ ಇರ್ಲಿಲ್ಲ.
ನಾವು ಇದಕ್ಕೆ ಹೋಗಿದ್ವಲ್ಲ ತಮಿಳ್ನಾಡಿಗೆ.
ಅಲ್ಲಿ?
ಅಲ್ಲಿ ಕ್ಲೀನ್ ಇಲ್ಲ.
ಬರ್ಬೇಕಾದ್ರ ಆಂಧ್ರ ಏನು ಕ್ಲೀನ್ ಇರುತ್ತೆ ಇಲ್ಲ ಅಂತಂದ್ ಮಾಡಿದೆ. ಪರವಾಗಿಲ್ಲ ನೋಡ್ರಿ, ನೀಟಾಗೆಲ್ಲ ಮೇಂಟೈನ್ ಮಾಡ್ಯಾರ.
ಆಚೆ ಕಡೆ ಐತ್ ನೋಡು, ಹೋಗು.
ಇಲ್ಲ ಐತ್ ನೋಡ್ಬೇಕು, ಹೋಗು.
ಬರ್ಲಿ.
ನೋಡಿ, ಇಲ್ಲಿ 300 ರೂಪಾಯಿ ಕೊಟ್ಟು ಇಲ್ಲಿಂದ ನಡ್ಕೊಂತ ಹೋಗ್ಬೇಕು.
ಎಲ್ಲಿ, ಇಲ್ಲಿಂದ? ಇದು ತಿಮ್ಮಪ್ಪ ಪಾಳೆ ಅಲ್ಲ ಇದು? ಇಲ್ಲ ಐತಲ್ಲ ಇದು ಪಾಳೆ, ಇಲ್ಲಿಂದ ಚಲೋ ಐತಿಲ್ಲ? ಹಾ.
ಎಷ್ಟು ಮಂದಿ ಇದೀವಿ?
ಏಳು ಮಂದಿ ಇದೀವಿ. ಒಬ್ರಿಗೆ ಎಷ್ಟು?
300.
300? 900?
2100.
ಭಾಳ ಆತು. ಬಂದ ಬಿಡ್ತಾಳೆ, ಇನ್ನು ಭಾಳ ದೂರ ಇಲ್ಲ.
ಇಲ್ಲಿ ಭೂವರಾಹ ಟೆಂಪಲ್ಗೂ ತ್ರೀ ಟೈಪ್ ಕ್ಯೂ ಐತಿ. ಒಂದು VIP Q and ಇನ್ನೊಂದು ಸ್ಲಾಟೆಡ್ ಸರ್ವ ದರ್ಶನಮ್, ಇನ್ನೊಂದು ಫ್ರೀ ದರ್ಶನ. ಸೊ ಫ್ರೀ ದರ್ಶನ ನಮ್ಮದು. ಸೊ ಹಾಗಾಗಿ ನಮ್ಮ ಈ ರೂಟ್ಗೆ ಬಿಡ್ತಾರ. ಒಬ್ಬೊಬ್ರು ಒಂದೊಂದು ಕಡೆ ಬಿಡ್ತಾರ ನೋಡ್ರಿ, ಅವ್ರವ್ರ ಕ್ಯೂ ಹೆಂಗೈತಿ ಹಂಗ.
ನೋಡ್ರಿ, ಪಾಳೆ ಹಚ್ಚಾರ ನೋಡ್ರಿ ಫ್ರೆಂಡ್ಸ್ ಇಲ್ಲಿ. ಫಾಗ್ ನೋಡ್ರಿ ಫ್ರೆಂಡ್ಸ್, ಆಗ್ಲೇ ಎಷ್ಟು ಫಾಗ್ ಬೀಳಕಂದೈತಿ ಅಂತೇಳಿ ನೋಡ್ತಾ ಇರ್ಬೋದು. ಈ ಫುಲ್ ಬೆಟ್ಟದ ಮ್ಯಾಗ ಅದೀವಿ ನಾವು ನೋಡ್ರಿ.
ಅರವಿಂದ್.
ಎಸ್, ಈಗ ನೋಡ್ರಿ, ಫ್ರೀ ಬಸ್ ಒಳಗ ಫಸ್ಟ್ ಈಗ ಭೂವರಾಹ ಟೆಂಪಲ್ ಹೊಂಟೀವಿ. ಸೊ ಅಲ್ಲಿ ಹೋಗಿ ವರಹ ಸ್ವಾಮಿ ದರ್ಶನ ತಗೊಂಡು ನೆಕ್ಸ್ಟ್ ತಿಮ್ಮಪ್ಪನ ದರ್ಶನ ತಗೋಬೇಕಂತ. ಸೊ ಹಂಗಾಗಿ ಫಸ್ಟ್ ಈಗ ಅಲ್ಲಿ ಹೊಂಟೀವಿ.
ತಮ್ಮ ಅಲ್ಲಿ ಕುಂತಾನ. ಸೊ ಈಗ ನೋಡ್ರಿ, ವರಹ ಟೆಂಪಲ್ ಬಂದ್ವಿ. ಸೊ ಇಲ್ಲಿನೂ ಭಾಳ ರಶ್ ಐತಿ ನೋಡ್ರಿ ಇಲ್ಲಿ.
ಇಲ್ಲೂ ಕ್ಯೂ.
ಇಲ್ಲಿ ಕ್ಯೂ ಐತಿ ನೋಡು. ಸುಮಿತ್ರ, ಏನ್ ವಾಸನೆ ಬರಾಕತ್ತ ಹೇಳಿಲ್ಲ? ಅದ ಅಲ್ಲ, ಈ ವಾಸನೆ ನೋಡಿ ಹಂಗ ಹೇಳಿ ಏನು ಅಂತ. ತುಪ್ಪದ ವಾಸನೆ, ತುಪ್ಪದ ವಾಸನೆ ಬರಾಕತ್ತೈತಿ ಇಲ್ಲಿ ಬರೋಣ.
ಒಂದ ಕಡೆ ನಡ್ರಿ.
ಎಲ್ಲಾರು ಸಾಲಕ ನೋಡ್ರಿ, ಒಂದ ಕಡೆ, ಅಷ್ಟ್ರು ಒಂದ ಕಡೆ ಇರ್ರಿ. ಎಸ್, ಈಗ ನೋಡ್ರಿ, ಕ್ಯೂನ ನಿಂತ್ವಿ. ಈಗ ಭೂವರ ಟೆಂಪಲ್ ಬಂದು. ಸೊ ಇಲ್ಲಿಂದ ಈಗ ಎಷ್ಟು ಅವರ ಆಗುತ್ತೆ ವರಹ ಸ್ವಾಮಿ ದರ್ಶನ.
ಅದು ಅವ್ರಿಲ್ಲ, ಅವ್ರ ಅದಕ್ಕ ಇದು ಇಲ್ಲಿ ಇದನ್ನ ದರ್ಶನ ತಗೊಂಡ್ ಅಲ್ಲಿ ತಗೋಬೇಕಂತ. ಡೈರೆಕ್ಟ್ ಅದನ್ನ ದರ್ಶನ ತಗೋಬಾರ್ದಂತ. ಅದನ್ನ ದರ್ಶನ ತಗೊಂಡ್ರ ಅಲ್ಲಿ ಕಂಬದಾಗ ಈ ಇವ ಅದಾನಂತ ಅಲ್ಲಿ. ಅಲ್ಲಿ ದರ್ಶನ ತಗೊಂಡು ಅಲ್ಲಿ ತಗೊಂಡ ವರಾಹ ಸ್ವಾಮಿ ಐತಲ್ಲ ಇದು ತಿಮ್ಮಪ್ಪನ ದರ್ಶನ ತಗೋಬೇಕಾದ್ರೆ ಈ ವರಾಹ
ರೀಸನ್ ಹೇಳಿಲ್ಲ, ಒಟ್ಟು ಹಂಗ ಹೇಳ್ಯಾರ, ಒಟ್ಟು ಹೊಂಟೇವ್ ನೋಡ್ರಿ. ರೀಸನ್ ಏನಂತ ಗೊತ್ತಿಲ್ಲ. ನಿಮ್ಗೆ ಏನೋ ಗೊತ್ತಿತ್ತಂದ್ರೆ ಕಮೆಂಟ್ ಮಾಡಿ ಹೇಳ್ರಿ. ಸೊ ಒಟ್ಟು ಇಲ್ಲಿ ದರ್ಶನ ತಗೊಳೋಣ, ತಿಮ್ಮಪ್ಪನ ದರ್ಶನ ತಗೋಬೇಕಂತ. ಸೊ ಹಂಗಾಗಿ ಇಲ್ಲಿ ಮೊದಲು ಬಂದೀವಿ.
ಭೂವರ ಅಂದ್ರ ಭೂಮಿ ದೇವಿ, ಅದು ಲಕ್ಷ್ಮೀ ದೇವಿ. ವರ ಅಂದ್ರ ನಾರಾಯಣ. ಭೂದೇವಿನ ವರ ಎತ್ತಿರ್ತಾನ.
ನಿಂದು ಊಹೆ ಮ್ಯಾಗೆ ಗೊತ್ತೈತಿ, ಹೇಳಿದ್ ನೋಡಿ.
ಊಹೆ ಅಲ್ಲ. ವರಾಹ ಅಂದ್ರ ಅವತಾರ, ಭೂದೇವಿ ಅಂದ್ರೆ ಲಕ್ಷ್ಮಿ. ಲಕ್ಷ್ಮೀನ ಎತ್ಕೊಂಡಿರ್ತಾನ.
ತಿಮ್ಮಪ್ಪನ ದರ್ಶನಕ್ಕಿಂತ ಮೊದಲು ಅದು ಗೊತ್ತಿಲ್ಲ.
ಸೊ ಇವಾಗ ನಮ್ಮ ಕನ್ನಡ ಅಕ್ಷರ ಕಾಣಿಸ್ತು ನೋಡ್ರಿ ಇಲ್ಲ. ಆಂಧ್ರ ಪ್ರದೇಶದೊಳಗ, ತಿರುಪತಿ ಒಳಗ ಎಲ್ಲೂ ಕಂಡಿರಲಿಲ್ಲ ನಮ್ಮ ಕನ್ನಡ. ಸೊ ಇಲ್ಲಿ ಈಗ ಈ ಕನ್ನಡ ಬೋರ್ಡ್ ಕಾಣಿಸ್ತು.
ಎಸ್, ಈಗ ನೋಡ್ರಿ, ದರ್ಶನ ಮುಗಿಸ್ಕೊಂಡು ಹೊರಗೆ ಬಂದ್ವಿ. ಸೊ ಹೊರಗೆ ಬಂದ್ರ ಟೆಂಪಲ್ ಗೋಪುರ ಈ ರೀತಿ ಆಗೈತೆ ನೋಡ್ರಿ. ಸ್ವಲ್ಪ ಕಾಣಕಂದೈತಿ, ಒಳಗೆ ವಿಡಿಯೋ ಮಾಡಿಲ್ಲ, ಅಲೋ ಇಲ್ಲ. ಇಲ್ಲಿ ನೋಡ್ರಿ, ಲಾಡು ಪ್ರಿಪೇರ್ ಮಾಡಾಕತ್ತಾರ. ಇಲ್ಲಿ ಬಂದ್ರ ಅದ ತುಪ್ಪದ ವಾಸನೆ, ಲಡ್ಡು ವಾಸನೆ ಬರಾಕತೈತಿ. ನೋಡ್ರಿ, ಲಾಡು ತಗೊಳಕನ ಈಗ ಇಲ್ಲಿ ಕ್ಯೂ ಹಚ್ಬೇಕು ಪ್ರಸಾದ ತಗೊಳಕ. ಕ್ಯೂ ಏನಿಲ್ಲ ನೋಡ್ರಿ, ಭಾಳ ರಶ್ ಏನಿಲ್ಲ. ಬಡ ಬಡ ತೊಗೊಂಡು ಹೋಗೋದು ಈಗ. ಸೊ ಇದಕ್ಕೂ ಕ್ಯೂ ಐತಿ ನೋಡ್ರಿ, ಈಗ ನೋಡ್ತಿರ್ಬೋದು. ಬಟ್ ಏನು ರಶ್ ಏನಿಲ್ಲ. ಇದೇನಿದೆ ಪೂರಾ ಬಿಲ್ಡಿಂಗ್, ಇದು ಅಷ್ಟು ಉಂಡಿ ಕೊಡುದ, ಒಂದ್ ಭಕ್ತಾದಿಗಳಿಗೆ ಉಂಡಿ ಕೊಡುದು. ಈ ಕೆಳಗ್ ಬಂತು, ಮ್ಯಾಲ್ ಬಿಲ್ಡಿಂಗ್ ಬಂತು, ಎಲ್ಲ ಅವ ನೋಡ. ನಾನು ಇಲ್ಲಿ ಇದು ಇಷ್ಟ ಮಾಡಿ ಅಂತ ಮಾಡೀನಿ, ಇಲ್ಲಿ ಐತಿಲ್ಲ, ಇದು ಇಷ್ಟ ಅಂತ ಮಾಡೀನಿ ಉಂಡಿ ಕೊಡುದು. ಅದು ಮ್ಯಾಲೆ ಎಲ್ಲ ಅವ ಐತಿ. ಎಷ್ಟನ್ನ ಕೇಳ್ಬೇಕು ಈಗ. ಅಲ್ಲಿ ಉಂಡಿ ಫ್ಯಾಕ್ಟ್ರಿ ಐತಿ, ಉಂಡಿ ಮಾಡೋದು. ಉಂಡಿ ಮಾಡಕತ್ತಾರ. ಲಾಡು, ಲಾಡು, ಲಡ್ಡು.
ತಿಮ್ಮಪ್ಪನ ಇಲ್ಲ ತೊಂದಿಲ್ಲ. ತಿಮ್ಮಪ್ಪನ ದರ್ಶನ ತಗೊಂಡ್ ಬಂದ್ಮೇಲೆ ಅಲ್ಲಿ ಚೀಟಿ ಕೊಡ್ತಾರಲ್ಲ, ಅದು ತೊಗೊಂಬಂದ್ ತೋರ್ಸಿದ ಮೇಲೆ ಕೊಡ್ತಾರಂತ ಅವ್ರು ಪ್ರಸಾದ.
ಕೊಡಲ್ಲ ಈಗ. ಅಯ್ಯೋ, ತಿಮ್ಮಪ್ಪನ ದರ್ಶನ ತಗೊಂಡು ಅಲ್ಲಿ ಚೀಟಿ ಕೊಡ್ತಾರ ಅಂತ ನೋಡ್ರಿ.
ಈಗ
ಆ ಚೀಟಿ ತಗೊಂಬಂದ್ ಇಲ್ಲಿ ಕೊಟ್ರ ಲಾಡು ಕೊಡ್ತಾರ ಅಂತ, ಇಲ್ಲಾಂದ್ರೆ ಕೊಡಲ್ಲ ಅಂತ. ನಾ ಇಲ್ಲಿ ಕೊಡ್ತಾರೇನಂತ ಈಗ ಇಲ್ಲೇ ಬಂದೀವಿ, ಇಲ್ಲೇ ತಗೊಂಡ್ ಹೋದ ಅಂತಂದೇಳಿ ಬಂದ್ವಿ ನೋಡ್ರಿ. ಫೈನಲಿ ಪ್ರಸಾದ ಸಿಕ್ತು. ಸೊ ನೋಡ್ತಿರ್ಬೋದು, ಮತ್ತೊಮ್ಮೆ ಇನ್ನೊಮ್ಮೆ ಹೋಗಿ ಟ್ರೈ ಮಾಡಿದ್ರು. ಅಲ್ಲಿ ಬೇರೆ ಕಡೆ ಹಂಗ ಏನೂ ಚೀಟಿ ಗೀಟಿ ಏನು ಕೇಳಾರ್ದಂಗ ಹಂಗ ಕೊಡಕಂತಿದ್ರು ಅಂತ ನೋಡ್ರಿ. ಅಲ್ಲಿ ದರ್ಶನ ತಗೊಂಡು ಮತ್ತೆ ಇಲ್ಲಿ ಬರಕ್ ಆಗೋದಿಲ್ಲ ಅಂತೇಳಿ. ಸೊ ಇನ್ನೊಮ್ಮೆ ಟ್ರೈ ಮಾಡಿದಕ್ಕ ಪ್ರಸಾದ ಸಿಕ್ತು. ಒಂದ್ ಉಂಡಿಗೆ ಎಷ್ಟು?
50 ರೂಪಾಯಿ.
ಎಷ್ಟು ಉಂಡಿ ತಗೊಂಡಿ?
500ದ್ದು ಅಂದ್ರೆ 10 ಉಂಡಿ.
ಹಾ, 10 ಉಂಡಿಗೆ 500 ರೂಪಾಯಿ. ಹ್ಞೂ ಹ್ಞೂ ನಮ್ಗೆ ಎಷ್ಟು ಬೇಕಷ್ಟು ತಗೋಬೋದು ಅಂತ ನೋಡ್ರಿ. ಒಟ್ಟು ಒಂದು ಉಂಡಿಗೆ 50 ರೂಪಾಯಿ ಅಂತ ನೋಡ್ರಿ ಫ್ರೆಂಡ್ಸ್. ಈಗ ಮತ್ತೆ ಜಾಸ್ತಿ ಬೀಳಕಂದೈತಿ ಫಾಗು. ಸೊ ನೋಡ್ತಿರ್ಬೋದು, ಫುಲ್ ಫಾಗ್ ಬೀಳಕತೈತಿ. ಸೊ ನೆಕ್ಸ್ಟ್ ಈಗ ಬಾಲಾಜಿಗೆ ಹೋಗ್ಬೇಕು ನೋಡ್ರಿ, I mean ತಿಮ್ಮಪ್ಪಗ.
ಸ್ವಾಮಿ, ಟೋಕನ್ ದರ್ಶನ, ಫ್ರೀ ದರ್ಶನ.
ಫ್ರೀ, ಫ್ರೀ ದರ್ಶನ.
ಸೊ ಈಗ ಎಲ್ಲರಿಗೂ ಹಸುವಾಗಿತ್ತು. ಸೊ ಏನಾರ ತಿನ್ಕೊಂಡು ನೆಕ್ಸ್ಟು ತಿಮ್ಮಪ್ಪಗೆ ಕ್ಯೂ ನಿಲ್ಲೋಣ ಅಂತಂದು ಈಗ ಇಲ್ಲಿ ಸಮೋಸ ತಿನ್ನಕಂತೀವಿ. ನೆಕ್ಸ್ಟ್ ಅಲ್ಲಿನೂ ಪ್ರಸಾದ ಐತೆ ಅನ್ನಕಂತಿದ್ರು.
ನೋಡ್ರಿ, ಮಳಿ ಬರಾಕಂತೈತಿ. ಸೊ ಅಲ್ಲೇ ಅಂಗಡ್ಯಾಗ ಎಲ್ಲರಿಗೂ ಒಂದೊಂದು ಕವರ್ ತಗೊಂಡ್ ತಲೆ ಹಾಕೊಂಡ್ ಹೊಂಟೀವಿ. ಸೊ ಈಗ ಅಲ್ಲಿ ಭೂವರಾಹ ಟೆಂಪಲ್ನಿಂದ ಈಗ ಇಲ್ಲಿ ತಿರುಪತಿ ದರ್ಶನ ತಗೋಬೇಕಲ್ಲ ಫ್ರೆಂಡ್ಸ್, ತಿಮ್ಮಪ್ಪನ ದರ್ಶನ. ಸೊ ಅಲ್ಲಿ ಬಂದ್ವಿ ಈಗ.
ನಮ್ಮನ್ನ ನೋಡಕತ್ತಾರ ಫ್ರೆಂಡ್ಸ್ ಎಲ್ಲರೂ.
ಹಿಂಗತ್ತೆ ಕವರ್ ಹಾಕೊಂಡಿರೋದಂತ ನಾವ ಈಗ ಇಲ್ಲಿ ಅದಕ್ಕೆ ಅಷ್ಟು ನಮ್ಮ ನೋಡಕತ್ತಾರ.
ಸೊ ಪಾಳ್ಯಕ್ಕೆ ಈಗ ಎಂಟ್ರಿ ಅದಿ ನೋಡ್ರಿ. ತಿಮ್ಮಪ್ಪನ ದರ್ಶನ ತಗೊಳಕ ಇಲ್ಲಿಂದ ಈಗ ಸ್ಟಾರ್ಟ್ ಕ್ಯೂ. ಎಷ್ಟು ಗಂಟೆ ಸಿಗುತ್ತೇನೋ ಗೊತ್ತಿಲ್ಲ ದರ್ಶನ. ಮೇ ಬಿ ನಾಳೆ ಬೆಳಗ್ಗೆ ಮಾರ್ನಿಂಗ್ ಸಿಗ್ಬೋದು. ಈಗ ಪಾಳೆ ಹಚ್ಚಿದ್ರೆ ನಾಳೆ ಮುಂಜಾನೆ ಸಿಗ್ಬೋದು ಅಂತ ಅನ್ಸಕತೈತಿ. ನೋಡು ಏನಾಗತ್ತೆ ಅಂತೇಳಿ.
ಹಾ ಹಾ, ಅಲ್ಲಿ ಹೋಗೋದು.
ಅಲ್ಲಿ ಹೋಗೋದು ಈಗ.
1 ಕಿಲೋಮೀಟರ್ ಆಗತ್ತೆ.
ಒಟ್ಟು 12 ಗಂಟೆ ಮೇಲೆ ದರ್ಶನ ಅಂದ್ರೆ ಸಾಕು, 11, 12 ನೂರಾಗ.
ಇಲ್ಲ, 3 ಗಂಟೆ ಆಗತ್ತೆ ಬೆಳಿಗ್ಗೆ.
ಮೂರಾಗತ್ತಾ? ಹಾ, ಮಾಸ್ಕ್ ಇಲ್ಲ ಅಂತಂದ್ರೆ ಒಳಗೆ ಎಂಟ್ರಿ ಇಲ್ಲ ಅಂತ ನೋಡ್ರಿ. ಸೊ ಎಲ್ಲರೂ ಮನುಷ್ಯ ಒಂದೊಂದು ಮಾಸ್ಕ್ ತಗೊಂಡ್ವಿ. ಸೊ ಅಲ್ಲಿ ಮಾಸ್ಕ್ ಕೊಡಾಕತ್ತಿದ್ರು. ಸೊ 10 ರೂಪಾಯಿ ಒಂದು ಮಾಸ್ಕ್ ನೋಡ್ರಿ. ಮಾಸ್ಕ್ ತಗೊಂಡ್ ಈಗ ಕ್ಯೂನ್ಯಾಗ ಹೊಂಟಿವಿ. ಗೋವಿಂದ ಆಟ ಕಾಣಕತ್ತಾನ. ಗೋವಿಂದ ಆಟ ಕಾಣಕತ್ತಾನ.
ನಂದು ಗೋವಿಂದ ಆಟ ಕಾಣಕತ್ತಾನ. ಎಲ್ಲರದು ಗೋವಿಂದ ಆಟ ಕಾಣಕತ್ತಾನ.
ಗೋವಿಂದ.
ವೆಂಕಟರಮಣ ಗೋವಿಂದ.
ಗೋವಿಂದ. ಟೈಮು 11 ಗಂಟೆ ಆಗೈತೆ ನೋಡ್ರಿ. ಇನ್ನಾದ್ರೂ ಕ್ಯೂನ್ಯಾಗ ಹೊಂಟಿವಿ ತಿರುಪತಿ ತಿಮ್ಮಪ್ಪ ದರ್ಶನಕ್ಕೆ. ಸೊ 8:30ಗೆ ನಾವು ಕ್ಯೂ ಒಳಗೆ ನಿಲ್ಲಕ್ಕೆ ಸ್ಟಾರ್ಟ್ ಮಾಡಿದ್ದು. ಈಗ 11 ಆಗೈತಿ. ಬಿಟ್ರು ಬಿಟ್ರು. ಏ, ನಾ ಬಂದ ಬಿಡ್ತಾನ ದರ್ಶನ ಅಂತೀನಿ. ನಡಿ ನಡಿ ನಡಿ.
ಅಲ್ಲಾಗ ನೋಡಿ ಹತ್ರಿ, ಕಾಲ್ ಬಡ್ಸ್ಕೊಂಡ್.
ಇಲ್ಲಿ ಬಂದು ಹೋದಿವಲ್ಲ, ಹಂಗ ಹೋದಿವಲ್ಲ ಇದು.
ಹಾ, ಹೌದು.
ನಡಿ ನಡಿ ನಡಿ, ನೋಡ್ಬಿಟ್ರಿ.
ನಡಿ ನಡಿ ನಡಿ, ಬಾ ನಡ್ರಿ, ಬಿಡ್ರಿ ನಡ್ರಿ. ಇವಾಗ ಕ್ಯೂ ಒಂದ್ ಸ್ವಲ್ಪ ಸ್ಪೀಡ್ ಹೊಂಟೈತ್ ನೋಡ್ರಿ. ಹೊಡ್ಕೊಂತ ಹೊಂಟ್ರ. ಇಷ್ಟೊತ್ತು ಗಣ ಸ್ಲೋ ಹೊಂಟಿತ್ತು. ಇಲ್ಲಿ ಕೆರೆನೂ ಐತ್ ನೋಡ್ರಿ, ಕೆರೆ ಫ್ರೆಂಡ್ಸ್ ಇದು.
ಇಲ್ಲಿ.
ಸೊ ಈಗ ಟೈಮ್ ನೋಡ್ರಿ ಫ್ರೆಂಡ್ಸ್, 12:10 ಆಗೈತಿ. ಇನ್ನೂ ಆದ್ರೂ ದರ್ಶನ ಸಿಗವಲ್ದ. ತಿಮ್ಮಪ್ಪ ಎಷ್ಟರ ದೂರ ಇರ್ಬೇಕು ನೋಡ್ರಿ.
ಯವ್ವ ಸಿಗ್ತಾನ.
ಹಂಗ ಹೋಗೇ ಹೋಗ್ತೀವಿ, ಹೋಗೇ ಹೋಗ್ತೀವಿ. ಇದು ಏನ್ ಟ್ರೈನ್ ಆಗತ್ತೆ ಏನೈತಲ್ಲ ಫ್ರೆಂಡ್ಸ್, ಕ್ಯೂ ನಿಲ್ಲೋದು. ಇದ್ರ ಎಷ್ಟ್ರ ರೆಡಿ ಮಾಡಿದ್ದಾರೋ ಅಂತ ಅನ್ಸ್ತೈತಿ. ಎಷ್ಟ್ರ ಇರ್ಬೇಕು ಇದು ಕ್ಯೂ ಅಂತ ಅನ್ಸ್ತೈತಿ. ಹಾ, ಬರೋಬ್ಬರಿ 3.5 ತಾಸು ಆತ್ ನಾವು ಈ ಕ್ಯೂನ ಒಟ್ಟು ಹೋಗಕ್ಕೆ. ಹಾ, ಏನಿಲ್ಲ ಅಂದ್ರೆ ಒಂದು 4ರಿಂದ 5 ಕಿಲೋಮೀಟರ್ ನಡೆದೀವಿ ನೋಡ್ರಿ. ಇನ್ನಾದ್ರೂ ತಿಮ್ಮಪ್ಪನ ಕಾಣವಲ್ಲ.
ಸೊ ಈಗ ನೋಡ್ರಿ ಫ್ರೆಂಡ್ಸ್, ದೊಡ್ಡ ಹಾಲ್ ಒಳಗೆ ಬಂದೇವಿ. ಈಗ ಟೈಮು 2 ಗಂಟೆ ಆಗೈತಿ. ಸೊ ಇನ್ನೊಂದು 10 ನಿಮಿಷ ಅಷ್ಟ 2 ಗಂಟೆಗೆ ಇರೋದು. ಇಷ್ಟು ದೊಡ್ಡ ಹಾಲ್ ಒಳಗೆ ಹಾಕ್ಯಾರ ಈಗ. ಒಟ್ಟು ಜೈಲಿಂದ ಅದೇನೋ ಫುಲ್ಲು ಆಂಜನೇಯನ ಬಲತ್ರ ಕ್ಯೂ ಇತ್ತಲ್ಲ, ಆ ಕ್ಯೂವಿಂದ ಒಟ್ಟು ಹೊರಗೆ ಬಂದೇವಿ ನೋಡ್ರಿ. ಈಗ ಹಾಲ್ನೇ ಬಂದೇವಿ. ಇನ್ನೊಂದು ತಾಸ್ನ್ಯಾಗ 3 ಗಂಟೆಗೆ ಮತ್ತೆ ಕ್ಯೂ ಸ್ಟಾರ್ಟ್ ಆಗುತ್ತೆ ದರ್ಶನಕ್ಕೆ. 1 ಅವರ್ ಎಷ್ಟು ಈಗ. ಎಸ್ ಫ್ರೆಂಡ್ಸ್, ಈಗ ನೋಡ್ರಿ ಮಾರ್ನಿಂಗ್ 6 ಓ ಕ್ಲಾಕ್ಗೆ ವ್ಲಾಗ್ ಕಂಟಿನ್ಯೂ ಮಾಡಕತ್ತೀನಿ. ಸೊ ಈಗ ಇಲ್ಲಿ ಬಿಸಿ ಬಿಸಿ ಹಾಲು ಕೊಟ್ರೆ, ಹಾಲು ಕುಡಿಯಕಂತೀವಿ ಸ್ವಲ್ಪ ಫ್ರೆಶ್ ಆಗಿ. ನೈಟ್ ಎಲ್ಲರೂ ಒಂದು 2:30 ಮಲ್ಕೊಂಡ್ವಿ, ಒಂದು 5:30ಗೆ ಎದ್ವಿ. 3.5 ತಾಸು ಸ್ವಲ್ಪ ನಿದ್ದೆ ಆಯ್ತು ನೋಡ್ರಿ. ಹಂಗೆ ಬರೀನೆಲ್ಲಾಗನ ಮಲ್ಕೊಂಡ್ವಿ. ಸೊ ಈಗ ಎದ್ದು ಹಾಲು ಕುಡಿದು ನೆಕ್ಸ್ಟ್ ಈಗ ದರ್ಶನಕ್ಕೆ ನಿಂದಿರ್ಬೇಕು. ನನ್ನ ವಾಯ್ಸ್ ನೋಡ್ರಿ ಹೆಂಗಾಗೈತಿ, ವಾಯ್ಸ್ ಹೋಗಿರ್ತೈತಿ ನಮ್ಗೆ. ಆ ಬಂದು ಒಂದು ದಿನದಾಗ ನೋಡ್ರಿ, ಇನ್ನೂ ಆದರೂ ನಮಗೆ ಈ ಹಾಲಿಂದ ಹೊರಗೆ ಬಿಡವಲ್ರಿ ನೋಡ್ರಿ. ಟೈಮು ನಿದ್ದೆ ಕಿತ್ ನೋಡ್ವೆ, ನಾವು ದೌಡ ಬಿಡ್ತಾರಂತ 5:30ಗೆ, 5:30ಗೆ ಎದ್ವಿ. 5:30ಗೆ ಎದ್ದೀನಿ. ನೀವು ದೌಡ ಮಕ್ಕೊಂದ್ರಿ, ನಾನು ಮಾಮ ಲೇಟಾಗಿ ಮಕ್ಕೊಂದ್ವಲ್ಲ.
ನಾವು ಮುರ್ಕಂದ್ರಲ್ಲ, ಟಾಯ್ಲೆಟ್ ಹೋಗ್ಬೇಕಲ್ಲ ಅಂತ ಇದು ಮಾಡಿದ್ದು ಹೋದ್ವಿ ನಾವು.
ಎಷ್ಟೊತ್ತನ ಕುಂದ್ರದು ಅಂತ ಹೇಳಿ. ಹ್ಞೂ, 5:30ಗೆ ಎದ್ದು ಅಯ್ಯೋ ರೆಡಿಯಾಗಿ ಕುಂತ್ವಿ. ಮತ್ತೆ ತಿರ್ಗಿ ಮತ್ತೆ ನಾಷ್ಟ ಕೊಡಕತ್ರು, ಹಾಲು ಕೊಟ್ಟು ನೋಡ್ರಿ. ಮತ್ತೆ ನಾಷ್ಟಕ್ಕೆ ಮತ್ತೆ ಪಾಳೆ ನಿಂತ 7 ನೋಡ್ರಿ. ಈಗ ಹಾಲು ಕುಡಿದು ಮತ್ತೆ ಮಲ್ಕೊಂಡ್ವಿ ಒಂದು ಅರ್ಧ ತಾಸು, ಒಂದು ತಾಸು. ಈಗ ಮತ್ತೆ ನಾಷ್ಟಕ್ಕೆ, ಹ್ಞೂ, ನಿದ್ದೆತ್ತಿತ್ತು.
ಅಲ್ಲಿ ಕಪ್ಪು ಕಪ್ಪು ಬಾಯ್ ಮಾಡಿದ್ರಲ್ಲ.
7 ಓ ಕ್ಲಾಕ್. ಟೈಮ್ ಎಷ್ಟು ಅಂತ ಕೇಳಿದ್ದು. ತಮ್ಮ ಮತ್ತು ಹಸ್ಬೆಂಡ್ ಇಬ್ರು ಹೋಗ್ಯಾರ ನೋಡ್ರಿ ನಾಷ್ಟ ತೊಂಬರಕ. ಸೊ ಬಿಸಿ ಬಿಸಿ ಉಪ್ಪಿಟ್ಟು ಬಂತು. ಅನ್ವಿತಾ, ಅನ್ವಿತಾ, ನಾಷ್ಟ ಮಾಡಿ ಹೇಳು. ಹಸು ಆಗೈತೆ ಅಂದೆಲ್ಲ.
ಅಲ್ವೇ, ಚೈನ್
ರಾತ್ರಿನ ಹಸು ಆಗೈತೆ ಅಂದೆ, ಅಷ್ಟೊತ್ತಿನಾಗ 2 ಗಂಟೆಗೆ ಹೋಗು. ನಾಷ್ಟ ಮಾಡಿ ಹೇಳು ಬಿಸಿ ಬಿಸಿ.
ಬ್ಯಾಡ, ಉಪ್ಪಿಟ್ಟು ಸಾಕು.
ಏ, ಮಸ್ತ್ ಆಗೈತಿ ಅನ್ವಿತಾ. ಪ್ರಸಾದ ಬ್ಯಾಡ ಅನ್ಬಾರ್ದು ಹೇಳು. ತಿಮ್ಮಪ್ಪನ ಪ್ರಸಾದ ಇದು, ಬ್ಯಾಡ ಅನ್ಬಾರ್ದು ಹೇಳವ. ತಿನ್ನ, ಮಸ್ತ್ ಆಗೈತಿ ನೋಡು ಅನ್ವಿತಾ. ಎದ್ದೇಳು, ಇನ್ನು ಸಾಕು ಹೇಳ ಬಾ.
ರಾಗುಲ ನೋಡು, ಇಲ್ಲೇ ಅದ ನೋಡು.
ತಗೋ, ಯಾವ್ದು ಬೇಕು ನೋಡಿ ತಗೋ. ಇದು ಖಾರದ ಬೇಕು, ಖಾರದ ಬೇಡ. ಬರ್ರಿ ಫ್ರೆಂಡ್ಸ್, ತಿಮ್ಮಪ್ಪನ ಪ್ರಸಾದ ತಗೊಂಡು.
ಗೋವಿಂದ ಹರಿ ಗೋವಿಂದ, ವೆಂಕಟರಮಣ ಗೋವಿಂದ. ಸೊ ನೋಡ್ರಿ ಫ್ರೆಂಡ್ಸ್, ಅಲ್ಲಿ ಹೋಗಿ ನೋಡಕ್ ಆಗೋದಿಲ್ಲ, ಇಲ್ಲೇ ಟಿವಿ ಒಳಗೆ ತೋರ್ಸಕತ್ತಾರ ನಮಗ. ಸೊ ನೀವು ಈಗ ಇಲ್ಲೇ ಟಿವಿಯಾಗ ನೋಡ್ಕೊರಿ, ವೆಂಕಟರಮಣ ಗೋವಿಂದನ ದರ್ಶನ ತಗೋರಿ. ಅಲ್ಲಿ ದರ್ಶನ ಅಲ್ಲ, ಎರಡೆರಡು ದಿನ ದರ್ಶನ ತಗೊಳಕಂತೀವಿ. ಅಲ್ಲಿ ಹೋಗಿಂದ ಒಂದ್ ನಿಮಿಷ ನೋಡಕ್ ಬಿಡ್ತಾರಲ್ಲ ತಿಮ್ಮಪ್ಪನ ಗೊತ್ತಿಲ್ಲ. ಅದಕ್ಕೆ ಇಲ್ಲೇ ಟಿವಿಯಾಗ ನೋಡಕತ್ತೀವಿ, ನೀವು ನೋಡ್ರಿ. ಗೋವಿಂದ ಅಂದ್ರ ಗೋವಿಂದ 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 ಅಂತಾರ.
ತೋರಿಸಿದೆ ಇಲ್ಲೇ ಫ್ರೆಂಡ್ಸಿಗೆ.
ಹಾ, ಫ್ರೆಂಡ್ಸ್ ಇಲ್ಲೇ ತೋರಿಸಿದ, ದರ್ಶನ ತಗೋರಿ.
ನಿಂದಿರ, ಇನ್ನೂ ಐತದ.
ಗುರುವಾರ ಒಂದು ಆಗೈತಿ ದರ್ಶನ.
ಹಾ, ತಿರುಪತಿದ ಆಗವಲ್ ಇನ್ನು ತಿಮ್ಮಪ್ಪಂದ. ಇವನ್ ದರ್ಶನ ಆಗಕ್ಕಾದ್ರೂ 2 ದಿನ ಬೇಕವ. ನಿನ್ನೆ ಪೂರಾ ಒಂದಿನ, ಇವತ್ತು ಪೂರಾ ಒಂದಿನ ಹೋಗುತ್ತ.
ಬಂದ್ ಮಾಡ್ತಾರ.
ಈಗ ಆರತಿ ಬೆಳಗಾಕತ್ತಾರ. ಸೊ ದರ್ಶನ ತಗೋರಿ ಫ್ರೆಂಡ್ಸ್ ನೀವು. ನೋಡ್ರಿ, ಮಂಗಳಾರತಿ ಮಾಡಾಕತ್ತಾರ. ರೂಮಿಂದ ಇವಾಗ ಹೊರಗೆ ಬಿಟ್ಟು ನೋಡ್ರಿ, ಅಲ್ಲಿಂದ ಹೊಂಟೀವಿ. ಸೊ ನೋಡ್ತಿರ್ಬೋದು, ಟೈಮ್ 9 ಗಂಟೆ ಆಯ್ತು ನೋಡ್ರಿ, ಈಗ ಬಿಟ್ರು. ಅಯ್ಯೋ, ಹೌದು ನೋಡು, ನಮ್ನ ಹೆಂಗ್ ಹಾಲ್ನಾಗ ಹಾಕಿದ್ರು ಹಂಗ ಹಾಲ್ ಹಾಕ್ಯಾರ ನೋಡು ಅವ್ರು ಅಲ್ಲಿ. ನಾವು 9ನೇ ಹಾಲ್ನಾಗಿದ್ವಿ. ಓಡ್ರಿ ಓಡ್ರಿ ಓಡ್ರಿ. ನೋಡ್ರಿ, ನಿನ್ನೆ ಎಂಟ್ರಿ ಆಗಿದ್ದು ಇಲ್ಲೇ ನೋಡ್ರಿ. ಕ್ಯೂ ಫಸ್ಟ್ ಎಂಟ್ರಿ ಆಗಿದ್ದು ಇಲ್ಲೇ. ನಮ್ಮನ್ನ ಹೆಂಗ್ ರೂಮ್ನಾಗ ಹಾಕ್ಯಾರ ಹಂಗ ರೂಮ್ನಾಗ ಹಾಕ್ಯಾರ ನೋಡ್ರಿ. ಇಲ್ಲಿ ಮಂದಿ ಅದಾರ ನೋಡ್ರಿ, ಈಗ ರೂಮ್ನಾಗ ಹಾಕ್ಯಾರ ನೋಡ್ರಿ. ನಾಲ್ಕನೇ ಹಾಲ್ ಅದ.
ಗೋವಿಂದ!
ಗೋವಿಂದ!
ಗೋವಿಂದ! ಬಾ, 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 ಬಾ.
ನೆಕ್ಸ್ಟ್ ನೋಡ್ರಿ, ಈಗ ಇಲ್ಲಿ ಲಗೇಜ್ ಆ್ಯಂಡ್ ನಮ್ಮ ಮೊಬೈಲ್ನ ಡೆಪಾಸಿಟ್ ಮಾಡಿಸ್ಕೊಳ್ಳೋ ದೊಡ್ಡ ಹಾಲು. ಸೊ ಇಲ್ಲಿ ನಮ್ಮ ಆಧಾರ್ ಕಾರ್ಡ್ ಆ್ಯಂಡ್ ಯಾರ್ದು ಮೊಬೈಲ್, ಯಾರ್ದು ಲಗೇಜ್ ಇರುತ್ತಲ್ಲ, ಸೊ ಅವ್ರದ್ದು ಆಧಾರ್ ಕಾರ್ಡು ಫೋಟೋಸ್ನ ತಗೊಳ್ತಾರ. ಸೊ ತಗೊಂಡು ಅವರ ಲಗೇಜ್ ಆ್ಯಂಡ್ ಮೊಬೈಲ್ನ ಡೆಪಾಸಿಟ್ ಮಾಡಿಸ್ಕೊಳ್ತಾರ.
ಸೊ ನೋಡ್ರಿ ಫ್ರೆಂಡ್ಸ್, ಇಲ್ಲಿ free luggage and cell phone deposits counter. ಇಲ್ಲೇ ಮೊಬೈಲು, ಬ್ಯಾಗು, ಲಗೇಜು ಎಲ್ಲ ಇಲ್ಲೇ ಕೊಟ್ಟು ತಿರುಪತಿ ದರ್ಶನಕ್ಕೆ ಹೋಗೋದು.
ಸೊ ಯಾವುದೇ ರೀತಿ ಭಯ ಬೇಡ. ನಮ್ಮ ಲಗೇಜು, ಮೇಯ್ನಾಗಿ ಮೊಬೈಲ್ ಕೊಡೋದಕ್ಕೆ ಹೆದರ್ತಿರ್ತಾರೆ. ಹೇಳಬೇಕು ಅಂತಂದ್ರೆ ನನ್ನನ್ನು ಹಿಡ್ಕೊಂಡು ಹೇಳಕ್ಕಂತೀನಿ. ಸೊ ಯಾವುದೇ ರೀತಿ ಭಯ ಬೇಡ, ನಮ್ಮ ಮೊಬೈಲ್ಗೆ ಯಾವುದೇ ರೀತಿ ತೊಂದರೆ ಆಗಂಗಿಲ್ಲ, ಸೇಫಾಗಿ ಇರ್ತೈತಿ. ನಮ್ಮ ವ್ಯಾನಿಟಿ ಬ್ಯಾಗ್ ಒಂದು ಅಲೋ ಐತಿ ನೋಡ್ರಿ ಫ್ರೆಂಡ್ಸು. ದೊಡ್ಡ ದೊಡ್ಡ ಲಗೇಜ್ ಎಲ್ಲ ಅಲೋ ಇಲ್ಲ. ಮೊಬೈಲ್ ಡೆಪಾಸಿಟ್ ಮಾಡಿಸ್ಕೊಂತಾರ, ಲೈವ್ ಅಲ್ಲೇ ಫೋಟೋಸ್ ತೊಗೊಂತಾರ, ಯಾರ್ದು ಮೊಬೈಲ್ ಇರುತ್ತೋ ಅವ್ರದ್ದು, ಆ್ಯಂಡ್ ಮೊಬೈಲ್ ನಂಬರ್ ತೊಗೊಂತಾರ. ಡೆಪಾಸಿಟ್ ಮಾಡಿರೋ ಮೊಬೈಲ್ ನಂಬರ್ನು ಕೊಡ್ಬೋದು, ಇಲ್ಲ ಅಂತಂದ್ರೆ ಇನ್ನೊಂದು ಬೇರೆ ನಂಬರ್ನು ಕೊಡ್ಬೋದು. ಆಧಾರ್ ಕಾರ್ಡ್ ಫೋಟೋ, ನಂಬರ್ ಎಲ್ಲ ತೊಗೊಂತಾರ ಆ್ಯಂಡ್ ಒಂದು ಟೋಕನ್ ಕೊಡ್ತಾರ. ಆ ಟೋಕನ್ ಒಂದು ನಾವು ಸೇಫಾಗಿ ಇಟ್ಕೋಬೇಕು. ಅದು ಕಳೀತು ಅಂತಂದ್ರೆ ನಮ್ಮ ಲಗೇಜ್, ನಮ್ಮ ಮೊಬೈಲ್ ವಾಪಸ್ ಬರಂಗಿಲ್ಲ. ಸೊ ಹಂಗಾಗಿ ಅದೊಂದು ಟೋಕನ್ ಒಂದು ನಾವು ಜೋಪಾನವಾಗಿ ಇಟ್ಕೋಬೇಕು ನೋಡ್ರಿ. ನೆಕ್ಸ್ಟು ಇಲ್ಲಿ ಡೆಪಾಸಿಟ್ ಮಾಡಿರೋವಂಥ ನಮ್ಮ ಲಗೇಜ್, ನಮ್ಮ ಮೊಬೈಲ್ನ ನಾವು ಎಲ್ಲಿ ರಿಸೀವ್ ಮಾಡ್ಕೊಳ್ಳೋದು, ಡೆಲಿವರಿ ಎಲ್ಲಿ ಮಾಡ್ಕೊಳ್ಳೋದು ಅಂತಂದು ನೆಕ್ಸ್ಟ್ ಅಪ್ಕಮಿಂಗ್ ವ್ಲಾಗ್ನಾಗ ಹೇಳ್ತೀನಿ. ಯಾಕಂದರೆ ಇಲ್ಲಿ ಮೊಬೈಲ್ನ ಈಗ ನಾನು ಡೆಪಾಸಿಟ್ ಮಾಡಿರೋದ್ರಿಂದ ಇಲ್ಲಿಂದ ವ್ಲಾಗ್ ಕಂಟಿನ್ಯೂ ಆಗಿಲ್ಲ. ಸೊ ನೆಕ್ಸ್ಟ್ ಏನೆಲ್ಲ ಆಯಿತು ಅಂತಂದು ಅಪ್ಕಮಿಂಗ್ ವ್ಲಾಗ್ಸ್ನಾಗ ಹೇಳ್ತೀನಿ ಅಂತ ಡೈಲಿ ವ್ಲಾಗ್ನ ವಾಚ್ ಮಾಡ್ಕೊತ ಇರಿ. ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡಕ್ಕಂತೀನಿ. ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಿ. ಎಲ್ಲರಿಗೂ ಟಾಟಾ, ಬೈ ಬಾಯ್.